ಯಾವುದೋ ಕಿತ್ತೋಗಿರೋ ಶಾಪ್ ತೋರಿಸಿದ್ದೀನಿ ಅಂತ ಅನ್ಕೊಂತಿದ್ದೀರಾ? ಈ ಅಜ್ಜಿ ಇರೋದೇ ಇದರಲ್ಲಿ. ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲೇ ಅಮ್ಮ ಇರೋದು?
ಹಾಂ, ಇಲ್ಲೇ ಇರೋದು.
ನಿಮ್ಮ ಹೆಸ್ರಮ್ಮ?
ಶಾಂತಮ್ಮ. ಅನ್ನ ಮಾಡ್ಕೊಳೋದು, ಉಣ್ಣೋದು.
ಕುಂದ್ರಕ್ಕೆ ಜಾಗ ಇಲ್ಲಲ್ಲಮ್ಮ?
ಆಟ್ರಾಗ ಮಾಡ್ತಾನಪ್ಪ, ಆಟ್ರಾಗ ಮಾಡ್ತಾನೆ. ಕಷ್ಟ ಆಕತ್ತಪ್ಪ, ಆಕ ಕಣ್ಣೀರ ಕೂಗ್ತಿರ್ತಾನೆ. ಮತ್ತೆ ಏನ್ ಮಾಡ್ಬೇಕಪ್ಪ?
ಏನಮ್ಮ?
ಕಾಲಾರ ಗಟ್ಟಿ ಇಲ್ಲ, ಅದಕ್ಕೆ ಮಾಡ್ಕೊಂತಿನ. ಕಾಲು ಅದೀವಿ ಹ್ಯಾಂಡ್ಲಿಕ್ಯಾಪು.
ಹಾಂ ಅಮ್ಮ.
ಕಾಲಾರ ಗಟ್ಟಿ ಇದ್ರೆ ಸೈ, ನಾನೇ ಹ್ಯಾಂಡ್ಲಿಕ್ಯಾಪು. ಏನ್ ಮಾಡೋಣಪ್ಪ ಮತ್ತೆ, ಹಾಕೋದ್ ಕಷ್ಟ. ಒಬ್ರ ಮನೆಗೆ ಹೋಗಿದ್ರೆ ಏನಂತಾರ ಅಂತ ಯೋಚನೆ ಮಾಡ್ತಾನ ಅವನು.
ಹಾಂ ಅಮ್ಮ, ಹಾಂ ಅಮ್ಮ.
ಈ ಮಗಳ ಮನೆಗೆ ಹೋಗಿ ಇರಕ್ಕಾಕತ್ತ?
ಆಗಲ್ಲಮ್ಮ.
ಒಂದ್ ದಿನ ಇದ್ದೇನೆ, 2 ದಿನ, ಇನ್ನೊಂದ್ ದಿನಕ್ಕೆ ಏನಂತಾರಪ್ಪ? ಮಗಳು ನಮಗೆ ಅವ್ರು ನಮ್ಮರಕರ.
ನನಗೆ ಒಂಥರ ಅಳು ಬಂದಂಗೆ ಆಗ್ತಿತ್ತಮ್ಮ ಇದನ್ನ ನೋಡಿ. ಹಾಂ.
ಇದ್ರ ಉಣ್ಣೋದೈತಿ, ಇಲ್ಲ ಉಪವಾಸ ಮಕ್ಕಂಡ್ರೈತಿ, ದೇವ್ರ ಅದಾನ ಅಂತಾನೆ ಇಷ್ಟೊತ್ತಿನ ದೀಪ ಹಚ್ಚಿ ಮಕ್ಕಳ ಜೀವನ, ಕೈ ಜೀವನ ಅದೇ ಇದೇ ಭೂಮಿ ತಾಯಿನೇ ನನಗೆ ಆಶೀರ್ವಾದ.
ಶಪ್ಪ.
ಇದ್ರ 25 ವರ್ಷ ಕಳಕದ ಈ ಸಿರಿಮನೆಲ್ಲ ಎಲ್ಲರ ಕೇಳಬ ಹೌದು ಅಂದ್ರೆ ನಾನು ಸುಳ್ಳು ಹೇಳಿ ನಾನು ಕೇಳ.
ಎಷ್ಟು ವರ್ಷದಿಂದಮ್ಮ?
ಇದ್ರಾಗ 22 ವರ್ಷ ಆತು ನಾನು ಕಳಕ.
ಅಯ್ಯಯ್ಯೋ.
ಮಳೆ ಬಂದ.
Hey guys, have a good day. ಈ ಅಜ್ಜಿ 25 ವರ್ಷಗಳಿಂದ ಇಲ್ಲೇ ಇದ್ದಾರೆ. ನೋಡಿ, ನನಗೆ ಕರಳೆಲ್ಲ ಕಿತ್ತು ಹೊರಗಡೆ ಬಂದಂಗಾಯಿತು ಪಾಪ. ಒಳಗಡೆ ಕುದ್ರಕ್ಕೆ ಜಾಗ ಇಲ್ಲ, ನಿಂದ್ರಕ್ಕೆ ಜಾಗ ಇಲ್ಲ, ಅದರಲ್ಲೇ ರೈಸ್ ಮಾಡ್ಕೊತಿದ್ದಾರೆ. ಯಪ್ಪ, ಇಲ್ಲಿ ಓಡಾಡಿರೋ ಸ್ಮೆಲ್ಲೆಲ್ಲ ಇದೆ, ಹುಳ ಅದು ಇದು ಎಲ್ಲ ಒಳಗಡೆ ಹಾಗೆ ಇದೆ. ಅಜ್ಜಿ ಅದರಲ್ಲೇ ಕೂತಿರ್ತಾರೆ. ನನಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ನೀವೇ ನೋಡಿ ಕೊನೆವರೆಗೂ ವೀಡಿಯೋನ, ಅರ್ಥ ಆಗ್ಬೋದು. ಗೈಸ್, ಇವರಿಗೆ ಹಸ್ಬೆಂಡ್ ಇಲ್ಲ, ಇರೋ ಒಬ್ಬ ಮಗಳನ್ನ ಮದುವೆ ಮಾಡಿಕೊಟ್ಬಿಟ್ಟಿದ್ದಾರೆ, ಯಾರೂ ಮಕ್ಕಳಿಲ್ಲ. ಪಾಪ ಬೀದಿಯಲ್ಲಿ ಬಂದಿದ್ದಾರೆ ಊಟಕ್ಕೋಸ್ಕರ, ಭಿಕ್ಷೆ ಬೇಡಿ ಅಲ್ಲಿ ಇಲ್ಲಿ ಏನೋ ಮಾಡ್ಕೊಂಡು ತಿಂತಿದ್ದಾರೆ. ದಯವಿಟ್ಟು ತಪ್ಪದೇ ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ನೀವು ಶೇರ್ ಮಾಡಿರೋ ವಿಡಿಯೋ ನೋಡಿದವರಾದರೂ ಬಂದು ಇವರಿಗೆ ಹೆಲ್ಪ್ ಮಾಡಲಿ. ಈ ಅಡ್ರೆಸ್ ಬಂದು ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು, ಹದಡಿ ರೋಡು, ಸಿರ್ಮಾಗೊಂಡನಹಳ್ಳಿ ಹತ್ರ ಇದ್ದಾರೆ, ವಾಟರ್ ಫಿಲ್ಟರ್ ಆಪೋಸಿಟು. ಇವರು ನಮಗೆ ಅಜ್ಜಿ ಇದ್ದ ಹಾಗೆ, ಇವರಿಗೂ ಸಹಾಯ ಸಿಗಲಿ. ನಮ್ಮಮ್ಮ ಇದ್ದ ಹಾಗೆ, ನಮ್ಮಮ್ಮ ಇದ್ದರು ನಾವು ಏನಾದರೂ ಸಹಾಯ ಮಾಡ್ತಿದ್ವಿ ಮಾನವೀಯತೆಯಿಂದ ಅನ್ನೋರು ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಹೆಲ್ಪ್ ಸಿಗಲಿ ಅಂತ ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತಿದ್ದೀನಿ. ಆದಷ್ಟು ಶೇರ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ನಾನೇನೋ ಈ ಥರ ಮಾತಾಡಿದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ಇದ್ರೊಳಗೇನ ಇರೋದು ನೀವು?
ಹೌದು ಸರ್, ಇದ್ರೊಳಗೆ.
ಎಷ್ಟು ವರ್ಷದಿಂದ ಅಮ್ಮ ಇದ್ರೊಳಗಿರೋದು?
ಇರಾಕತ್ತಲ್ಲ 20 ವರ್ಷ.
20 ವರ್ಷದಿಂದ ಇದ್ರಾಗಿದ್ದೀರಾ?
ಇದ್ರಾಗಿದೆ.
ಮತ್ತೆ ಇಲ್ಲಿ ಕುಂದ್ರಕ್ಕೆ ಜಾಗ ಇಲ್ಲಲ್ಲ ಮಕ್ಕಳಮ್ಮ?
ಇದ್ರಾಗ ಅದೇನೆ. ಮಗಳು ಒಬ್ಬಾಕೆಪ್ಪ, ಮದುವೆ ಮಾಡ್ಕೊಟ್ಟವ.
ಹಾಂ ಅಮ್ಮ.
ಅವ್ರ ಗಂಡ ಮನ್ಯಾಗ ಅದ.
ಮತ್ತೆ ದಿನ ಊಟಕ್ಕೆ ಹೆಂಗಮ್ಮ?
ನನಗೆ ಯಾವ್ದು ಅಂಗವಿಕಲ, ಕಾಲು ನೋವಿಂದ ಸ್ವಲ್ಪ ಬರ್ತೈತಲ್ಲಪ್ಪ, ಅದ್ರಾಗ ಜೀವನ ಮಾಡ್ಕೊಂಡು ಊಟ ಮಾಡ್ಕೊಂಡು, ಕೈ ನೋವು ಗುಳಿಗೆ ಅದ್ರಾಗ, ಹೊಟ್ಟೆ ಜೀವನ ಅದ್ರಾಗ.
ಏನಮ್ಮ?
ಹೊಟ್ಟೆ ಜೀವನನ ಅದ್ರಾಗ, ಕೈ ಕಾಲು ನೋವಿಗೂ ಅದ್ರಾಗ ಗುಳಿಗೆ.
ಅದ್ರಾಗೇನಾ?
ಹಾಂ, ಅದ್ರಾಗೇನಪ್ಪ.
ಶಪ್ಪ, ನನಗೆ ಹೊಟ್ಟೆ ಉರಿತದಲ್ಲಮ್ಮ, ಕರಳೆಲ್ಲ ಕಿತ್ ಬಂದಂಗಾಗತ್ತೆ ಇಂಥದ್ರೊಳಗಿದಿರಲ್ಲಮ್ಮ.
ಹೌದಪ್ಪ, 20 ವರ್ಷ ಆತನ, 22 ವರ್ಷ ಆತನ ಇದು ಬಳೆ ಮಾಡಕ್ಕೆ. ಮಳೆ ಬಂದ್ರೆ ನೀರು ಹೋಸ ಒಳಗ.
ಹಾಂ ಅಮ್ಮ. ಯಾವ ಊರಮ್ಮ ನಿಮ್ಮದು?
ನಮ್ದು ಇದೇ ಊರ.
ಹಾಂ?
ಇದೇ ಊರಪ್ಪ.
ಇದೇ ಊರಾ?
ಇದೇ ಊರ ನಮ್ದು.
ಮತ್ತೆ ಗಂಡಮ್ಮ?
ಗಂಡ ಸತ್ತಿತ್ತು, ಅದಕ್ಕೆ ಇದೇ ಊರ ನಮ್ದು.
ಮತ್ತೆ ಮನೆ ಏನೂ ಇಲ್ಲ ಅಮ್ಮ?
ಇಲ್ಲಪ್ಪ, ಇದೇ ಊರ ನಮ್ದು, ತವ್ರ ಮನೆ. ಅಮ್ಮನು ಸತ್ತತ್ತ ನಮ್ಮಮ್ಮ.
ಹಾಂ.
ನಾವು ಒಬ್ರದು.
ಮತ್ತೆ ಅವ್ರದ್ದು ಮನೆ ಏನೂ ಇದ್ದಿಲ್ಲ?
ಅವ್ರ ತಮ್ಮ ಇದ್ದಾನಪ್ಪ, ಅವ್ರ ಮನ್ಯಾಗ ಅವ್ರು ಅದಾರ.
ಏನಮ್ಮ ನನಗೆ ನಂದು ಗಂಗಾವತಿ ಅಮ್ಮ.
ನಿಮ್ದು ಯಾವ ಊರು ಸರ್? ಗಂಗಾವತಿ.
ಹಾಂ ಅಮ್ಮ, ಸರ್ ಅನ್ಬೇಡ, ನನ್ನ ಮಗ ಇದ್ದಂಗಮ್ಮ ನಿಮಗೆ.
ಅಯ್ಯಪ್ಪ, ಹಂಗನ್ಬೇಡ, ಇರ್ಲಿ ಬಿಡಪ್ಪ. ಮತ್ತೆ ಈಗ ಅದು ಏನು ನಿನ್ನೆ ಹುಡ್ರು ಬಂದಿದ್ದು ಒಂದು ಪಾಪ, ಅವನ್ನ ಕೇಳಾರ, ಈಗ ಬರ್ತಾರ ತಡಿಯಪ್ಪ ಅಂತ ಮಾತಾಡ್ಸಿ ಹೋಗಿದ್ರು ಅವರು.
ಹಾಂ, ನಮ್ಮ ಹುಡುಗರು ಬಂದಿದ್ರಮ್ಮ ನಿನ್ನೆ.
ಮೂರು ಜನ ಬಂದಿದ್ರು, ಮಾತಾಡ್ಸಿ ಹೋದ್ರು.
ಹಾಂ ಅಮ್ಮ.
ಹೇಳಿ ಕಾರ್ ಕರ್ಕೊಂಬರ್ತಾನಮ್ಮ ಅಂದ್ರೆ ಬರ್ತಾರೆ.
ಹಾಂ ಅಮ್ಮ, ಇಲ್ಲ ಇಲ್ಲ, ನನಗೆ ಹುಡುಗರೇ ಹೇಳಿದ್ರಮ್ಮ, ಇಲ್ಲ ದಾವಣಗೆರೆ ಹುಡುಗರೇ ಇದನ್ನ ಹೇಳಿದ್ದು. ಅಮ್ಮ, ನಮ್ಮಿಂದ ನಿಮ್ಗೆ ಏನು ಸಹಾಯ ಬೇಕಮ್ಮ?
ಏನು ಸಹಾಯ ಮಾಡ್ತೀರಪ್ಪ?
ನಿಮಗೇನು ಬೇಕು ಹೇಳಮ್ಮ.
ಅದೇ ಏನಪ್ಪ, ಹೊಟ್ಟಿಗೆ ಒಂಚೂರು ಊಟ ಮಾಡಕ್ಕ ಯಪ್ಪ, ಒಂಚೂರು ಕಾಲು ಮುಗಿಕೊಂಡು ಮಕ್ಕಳಕ್ಕೆ ಒಂದು ನಾಳೆ ಅಷ್ಟೇನಪ್ಪ.
ಆಮ. ಕಾಲ್ ಮುದ್ರಕೆ ಮಕ್ಕನಕ್ ಇಲ್ಲೇ ಇಲ್ಲಿ ಹೆಂಗಮ್ಮ ಮಾಡೋದು ಇದನ್ನೀಗ? ಏನ್ ಮಾಡೋಣಮ್ಮ ಇದನ್ನ?
ಇದನ್ನ ಏನು ಮಾಡೋದಂದ್ರೆ ಇದನ್ನ ತೆಗೆದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ
ಹಾ ಹಾ ತೆಗೆದು ಬಿಡೋದಾ ಈ ಜಾಗ?
ಇದು ತೆಗೆದ್ಬಿಟ್ಟು. ಜಾಗ ರೋಡಿಂದ ಸಹ ಇದು.
ನಾವು ಊಟಕ್ಕೆ ಏನ್ ಮಾಡ್ತೀಯಮ್ಮ?
ಊಟಕ್ಕದೇ ಏನಾರು 1000 ರೂಪಾಯಿ ಸಂಬಳ ಬರ್ತಲ್ಲಪ್ಪ, ಅದ್ರಾಗ ಒಂದು ಅನ್ನ ಮಾಡೋದು, ಹೋಟ್ಲಾಗ ಒಂದು 5 ರೂಪಾಯಿ ಸಾರು ತರೋದು, ಉಣ್ಣೋದು, ಒಪ್ಪತ್ತು ಉಣ್ಣೋದು ರಾತ್ರಿ.
ಹಾಂ ಅಮ್ಮ.
ಹಗಲೆಲ್ಲ ಒಂದು ಚಾ ಕುಡ್ದು ಮಕ್ಕೊಳೋದು ಅಷ್ಟೇ.
ಅಷ್ಟನಾ?
ಹ್ಞೂ ಸರ್.
ಶಪ್ಪ ಶಿವಪಾರ್ವತಿನ ಇಟ್ಬಿಟ್ಟಿ ಅಮ್ಮ ಒಳಗೆ.
ಹ್ಞೂನಪ್ಪ, ಅದೇ ಆಕೆ ಕಾಪಾಡಕ್ಕೆ ಮತ್ತೆ ಶಿವ ಪಾರ್ವತಿನೇ ಪರಮೇಶ್ವರನೇ ಗಣಪನೇ ಕಾಪಾಡಕ್ಕೆ ನಾನು.
ಅಮ್ಮ. ಹಾಂ ಅಮ್ಮ, ನನಗೆ ನಿಜವಾಗ್ಲೂ ತುಂಬಾ ಬೇಜಾರಾಯ್ತಮ್ಮ ಇದನ್ನೆಲ್ಲ ನೋಡಿ. ಅಪ್ಪ ಇಟ್ಕೊಂಡಿರ್ತೀರಾ ಅಲ್ಲಮ್ಮ, ಇದ್ರ ಮಳೆ ಗಾಳಿ ಇದು ಏನಮ್ಮ ಇದು ಬಿದ್ದು ಹೋಗಂಗೈತೆ.
ಹಿಂಗೆ ಬಟ್ಟೆಗೆ ಅಷ್ಟೇ. ಹಾಂ, ನೀರು ಬಂದ್ರೆ ಕಪ್ಪ ಅತಿ ಜಾಸ್ತಿ ಮಳೆ ಬಂದ್ರೆ ಅವ್ರ ಮನೆಗೆ ಹೋಗಿ ಕದಾಕೊಂಡು ಈಗ ಇಂಥ ತರಕ ಮಳೆ ಬಂದ್ರೆ ಹೋಗ್ಬಿಡ್ತಾನೆ.
ಆಮ ಮುಂದ್ ಸ್ವಲ್ಪ ಈ ಕಡೆ ಬಾ, ಮುಂದಕ್ಕೆ ಬಾ.
ಇಷ್ಟೊತ್ತಿನ ಮಳೆ ಬಂತಂದ್ರೆ ಕದ ಇಟ್ಕೊಂಡು ಅಲ್ಲಿ ಹೋಗ್ಬಿಡ್ತಾನಪ್ಪ.
ನಿಮ್ಮ ಮಗಳು
ಮಗಳು ಅವ್ರ ಗಂಡ ಮನೆಗೆ ಅದ.
ನಿಮ್ಮನ್ನ ನೋಡಲ್ಲ ಅಮ್ಮ?
ಏನು ನೋಡ್ತಾರಪ್ಪ, ಅವ್ರದ್ದು ಅವ್ರ ಜೀವನ, ಮತ್ತು ಅವ್ರು ಕಷ್ಟಾರ, ಅವರು ಅನ್ನ ಉಣ್ಕೊಳ್ಳೋದು, ಜೀವನ ಮಾಡೋದು, ಅವ್ರ ಒಟ್ಟಿಗೆ ಅವ್ರು ಅದಾರ.
ಆಮ ಆಮ ಆಮ. ಅಲ್ಲಮ್ಮ, ನಿಮ್ ಗಂಡಂದು ಮನೆ ಅದು ಇದು ಎಂತದು?
ಏನಿಲ್ಲಪ್ಪ, ಇಲ್ಲೇ ಟ್ಯಾಕ್ಟ್ರ್ ಹೊಡಿತಿರ್ತೀನಿ ಗೌರ್ಮೆಂಟ್ ಪ್ರೈವೇಟ್ನಾಗ.
ತಡಿ ಅಮ್ಮ.
ಪ್ರೈವೇಟ್ನಾಗ ಟ್ಯಾಕ್ಟ್ರ್ ಹೊಡಿತಿತ್ತಾ, ಪ್ರೈವೇಟ್ನಾಗ ಟ್ಯಾಕ್ಟ್ರ್ ಹೊಡಿತಿತ್ತ, ಜೀವನ ಮಾಡ್ತಿದ್ವಾ, ಸತ್ತೋದು.
ಏನಮ್ಮ? ಆಮ. ಸತ್ಬಿಟ್ರಾ?
ಹ್ಞೂ,
ಹೊಲ ಗದ್ದೆ ಏನೇ?
ಏನಿಲ್ಲಪ್ಪ, ಏನಿಲ್ಲ, ಯಾತ್ರದ್ದು ಏನಿಲ್ಲ.
ನನಗೆ ಅಪ್ಪ ಏನು ಹೇಳ್ಬೇಕಮ್ಮ, ನನಗೆ ಬೇಜಾರಾಗ್ಬಿಡ್ತಮ್ಮ ಇದನ್ನೆಲ್ಲ ನೋಡಿ.
ಹೊಟ್ಟೆ ಆಕತ್ತಪ್ಪ.
ಹಾಂ, ರೋಡ್ ಪಕ್ಕದಲ್ಲೇ ಇದ್ದೀರ, ಯಾರೊಬ್ರು ಏನು ಮಾಡ್ತೀನಿ ಅದು ಇದು ಅಂತ ಹೇಳಲೇ ಇಲ್ಲ ಅಮ್ಮ.
ಏನು ಯಾರು ಹೇಳ್ತಾರಪ್ಪ, ಯಾರು ಹೇಳಲ್ಲ.
ಮನುಷ್ಯತ್ವ ಸತ್ತೋಗ್ಬಿಟ್ಟತಮ್ಮ, ಮನುಷ್ಯತ್ವ ಸತ್ಬಿಟ್ಟತಮ್ಮ ಎಲ್ರ ಹತ್ರ.
ಸತ್ತಿಲ್ಲ.
ನಾನ್ ಚೆನ್ನಾಗಿದ್ರೆ ಸಾಕು, ನಾವೇ ಚೆನ್ನಾಗಿದ್ರೆ ಸಾಕು ಅನ್ಕೊಂತಾರಮ್ಮ.
ಈಗ ಇರೋದ ಅದಪ್ಪ, ಇರೋದ ಅದು ಈಗ.
ಯಾರು ಹಾಳಾಗೋದ್ರೇನು ನಾನ್ ಚೆನ್ನಾಗಿದ್ರೆ ಸಾಕು ಅನ್ಕೊಂಬಿಡ್ತಾರಮ್ಮ. ಇದನ್ ಕಿತ್ತು ಇಲ್ಲ ಇಂಥದೇ ಒಂದ್ ಪುಟ್ಟದ್ ಹಾಕಕ್ ನೋಡೋಣಮ್ಮ. ಓ ಬಾಮ್ಮ ಸಾಕು, ಓ ಬರ್ರಿ, ನೀವು ಮಲಗ್ ಬರ್ರಿ.
ಹೋಕರ್ಪ ನಿಮ್ಮ ಪಾಪ ಈಗ ಕೊಟ್ಟು.
ಅಲ್ಲಮ್ಮ, ಹುಳ ಉಪ್ಡಿ ಇಲ್ಲಿ
ಏ ಇಲ್ಲ, ನಾನು ಇಟ್ಟತಿ 6 ಗಂಟೆಗೆ ದೀಪ ಹಚ್ಚ ಕೈ ಮುಗಿದು ಹೋಗ್ಬಿಡ್ತಾನಪ್ಪ, ಇರಲ್ಲ ನಾನು.
ಇಲ್ಲಿ ಸರಿ ಇಲ್ಲಮ್ಮ, ಹುಳ ಗಿಳ ಹಾವು ಚೇಳು ಏನಾರ ಬಂದ್ಗಿಂದ ಓ ಬಾಮ್ಮ, ನಾವ್ ಓದ್ತೀವಿ ಬಾ ಬರ್ತಾ.
ಏ ಇಲ್ಲ ತಗೊಳಪ್ಪ, ಇಲ್ಲ ಐತೆ ಅರ್ಧನೇ.
ಅಯ್ಯಯ್ಯೋ, ನಾವು ಓದ್ತೀವಿ ಬಾಮ.
ಇರ್ಲಿ ಬಿಡಪ್ಪ.
ಗೈಸ್, ಏನಂದ್ರೆ ಆಕ್ಚುಲಿ ನಮ್ಮ ಕಾರ್ ಲಾಕ್ ಆಗಿದೆ. ಕೀ ಒಳಗಿಟ್ಟು ಲಾಕ್ ಮಾಡ್ಬಿಟ್ಟಿದ್ದೀನಿ. ಅಜ್ಜಿ ಹೋಗು, ನಾವು ಹೋಗ್ತೀವಿ, ರಿಪೇರಿ ಮಾಡಕ್ ಕರ್ಸ್ತಿದ್ದೀನಿ ಅಂತ ಹೇಳಿದ್ರು ಹೋಗ್ತಿಲ್ಲ. ಅಜ್ಜಿ, ಈ ವಿಡಿಯೋ ಎಲ್ಲ ಕಡೆ ಹೋಗುತ್ತಾ? ಎಲ್ರಿಗೂ ಕಳಿಸ್ತೀನಿ ವಿಡಿಯೋನ.
ಎದಕ್ಕೆ?
ವಿಡಿಯೋ ಅಜ್ಜಿ, ವಿಡಿಯೋ ವಿಡಿಯೋ. ನಮ್ಮ ಹಳೆ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗಿತ್ತು. ಸೊ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ವಿ. ಎಷ್ಟು ಸಾರಿ ಬಿದ್ರು ಮತ್ತೆ ಎದ್ದು ನಿಂತ್ಕೋತೀವಿ. ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡ್ತಾರೆ. Have a safe day, guys. Bye.